Hey everyone, you're watching News Insights.
ನಮ್ಮ ಈ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದ್ದಾರೆ. ಆ ಜಾತಿಯಲ್ಲಿ ನಾವು ಈಗಾಗಲೇ ಅವರ ಹತ್ರ ಒಂದು ನಿಯೋಗನ ಹೋಗಿ ಕೇಳಿಕೊಂಡಾಗ ನಮ್ಮ ಜಾತಿ ಯಾವುದು ಏನು ಅನ್ನೋದ್ರ ಬಗ್ಗೆ ಅವರಿಗೆ ತಿಳಿಸ್ಕೊಡೋದಕ್ಕೋಸ್ಕರ ನಾವಿವತ್ತು ಒಂದು ಪ್ರೆಸ್ ಮೀಟ್ ಅನ್ನ ಕರೆದಿದ್ದೇವೆ. ನಾವು ಪರಿಶಿಷ್ಟ ಜಾತಿಯ ಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ಜಾತಿಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ಈ ಜಾತಿಯಲ್ಲಿ ನಾವು ಜನಾಂಗ ಸೇರುವುದು ಸುಮಾರು ತಮಿಳು ಮಿಶ್ರಿತ ನಾವು ಅರು ಭಾಷೆಯ ಒಂದು ಜಾತಿ ಆಗ್ತದೆ. ಆದ್ರಿಂದ ನಮ್ಮನ್ನ ಈ ಒಂದು ರಾಜ್ಯದಲ್ಲಿ ಕ ಕೋಲಾರ, ಬಂಗಾರಪೇಟೆ, ನಮ್ಮ ಮಾಲೂರು, ಮತ್ತೆ ತುಮಕೂರು, ನೆಲಮಂಗಲ, ಮಂಡ್ಯ, ಮೈಸೂರು, ಚನ್ನಪಟ್ಟಣ ಮತ್ತೆ ಇರ್ತಕ್ಕಂಥ ನಮ್ಮ ಆನೇಕಲ್ ಮೀಸಲು ಕ್ಷೇತ್ರ ಎಲ್ಲಿದೆ, ಇಲ್ಲಿ ನಮ್ಮ ಜಾತಿ ಜನಾಂಗ ಸುಮಾರು ಹದಿನೈದು ಲಕ್ಷಕ್ಕೂ ಹೆಚ್ಚು ಜಾತಿ ಜನಾಂಗ ನಮ್ಮ ಈ ಒಂದು ಕರ್ನಾಟಕ ರಾಜ್ಯದಲ್ಲಿದೆ. ಆದ್ರಿಂದ ನಾವು ಈ ಭಾಷೆಯನ್ನ ಇವತ್ತು ಹೊಸ ಒಳ ಮೀಸಲಾತಿ ಯೋಜನೆಗೆ ಒಳಪಡಿಸೋದಕ್ಕೆ ನಾವು ಈಗಾಗಲೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿ ಈ ನಮ್ಮ ರೇಣುಕಾ ಯಲ್ಲಮ್ಮ ಬಳಗದ ಅಭಿವೃದ್ಧಿ ಸಂಘ ಈ ಈ ಒಂದು ಸಂಘದ ಅಡಿಯಲ್ಲಿ ನಮ್ಮ ಜಾತಿ ಏನಾಗಿದೆ ಅಂತಂದ್ರೆ, ನಮ್ಮಲ್ಲಿ ಮೊದಲಿಗೆ A K A D A A D ಅನ್ನೋದಿತ್ತು. A K Adi Karnataka, A K A Adi Dravida, A Andhra Andhra Adi Dravida ಅಂತ ಇತ್ತು. ಅದರಲ್ಲಿ ನಾವು ಎಲ್ಲರೂ ಏನಾಗಿದೆ ಆದಿ ಕರ್ನಾಟಕ ಅಂತ ನಾವೆಲ್ಲ ಗುರುತಿಸ್ಕೊಳ್ತಾ ಇದ್ವಿ. ಈಗ ಏನಾಗಿದೆ ಅಂದ್ರೆ ಆದಿ ಕರ್ನಾಟಕ ಅನ್ನೋದು ನಮ್ಮ ಜಾತಿ ಲಿಸ್ಟ್ ನಲ್ಲಿ ಇಲ್ಲದೆ ಇರೋ ಕಾರಣ ನಾವು ನಮ್ಮ ಈ ಜಾತಿ ಒಂದು ಇದನ್ನ ವಲಯ ವಲಯ ಅಂತ ಹೇಳಿ ನಾವು ಸಮೀಕರಣ ಮಾಡಿ ಇದನ್ನ ನಮ್ಮ ಒಂದು ಇದರಲ್ಲಿ ಸೇರಿಸ್ಬೇಕಂತ ಹೇಳಿ ನಾವು ಈಗಾಗಲೇ ನಾವು ಒಂದು ನಿಯೋಗವನ್ನ ಮಾಡಿದ್ದೇವೆ. ನಮ್ಮ ಎಲ್ಲಾ ಜಾತಿ ಜನಾಂಗದವರು ಈ ಸುದ್ದಿಯನ್ನು ಮುಟ್ಟಿಸೋದಕ್ಕೋಸ್ಕರ ನಾವು ಈ ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿದ್ದೇವೆ. ಈಗಾಗಲೇ ಸುಮಾರು ಕಡೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವ್ರಿಗೆ ಇದು ಮಾಡ್ತಾ ಇದ್ದೇವೆ. ಈ ಮಾಧ್ಯಮದ ಮುಖಾಂತರ ಇವ್ರಿಗೆಲ್ಲರಿಗೂ ನಮ್ಮ ಜಾತಿ ವಲಯ ಅನ್ನೋ ಒಂದು ದೃಷ್ಟಿನಲ್ಲಿ ಇದನ್ನ ಗುರುತಿಸಿ ಎಲ್ಲರಿಗೂ ಪ್ರಚಾರ ಪಡಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪರಿಶಿಷ್ಟ ಜಾತಿಯ ಜಾತಿಗಳಿದ್ದಾವೆ. ಅದರಲ್ಲಿ ನೂರ ಒಂದು ಜಾತಿ ಇದೆ. ಅದರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬಲಗೈ ಸಮುದಾಯ ಸೇರಿದಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಪರೆಯ, ಹೊಲೆಯ, ಹೊಲೆ ಇತ್ಯಾದಿ ಜನಾಂಗದ ಜಾತಿಗಳು ಇದ್ದಾವೆ. ನಮ್ಮ ಜನಾಂಗ ಸುಮಾರು ಐದ ಐದರಿಂದ ಆರು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ತಮಿಳು ಮಿಶ್ರಿತ ಲಿಪಿ ಇಲ್ಲದ ತಮಿಳು ಮಿಶ್ರಿತ ಕನ್ನಡ ಭಾಷೆ ಲಿಪಿ ಇಲ್ಲದ ಭಾಷೆಯಾಗಿ ಬಳಕೆಯಲ್ಲಿದೆ. ನಾವು ನಮಗೆ ಈ ಒಂದು ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ಕೆ ಎನ್ ನಾಗಮೋಹನ್ ದಾಸ್ರವರು ಈ ಒಂದು ಆಯೋಗದ ಮುಖಾಂತರ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಸಮೀಕ್ಷೆಗೆ ಬಂದಾಗ ದಯಮಾಡಿ ನಮ್ಮ ಕುಲಬಾಂಧವರು ಹೊಲೆಯ ಅಂತಕ್ಕಂಥ ಹೆಸರಿನಲ್ಲಿ ನಮ್ಮ ಜಾತಿಯನ್ನು ಗುರುತಿಸ್ಕೋಬೇಕು ಅಂತೇಳಿ ನಾನು ಕೋರಿಕೊಳ್ತಾ ಇದ್ದೀನಿ. ಹಿಂದೆ ಈ ಹೊಲೆಯ ಅಂತಕ್ಕಂಥದ್ದನ್ನು ಯಾವುದೇ ಹಿಂಜರಿಕೆ ಇಲ್ಲದೆ, ನಾಚಿಕೆ ಇಲ್ಲದೆ ಬಳಸ್ಕೋಬೇಕು, ಬಳಸಬೇಕು, ಬಳಸಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ. ಈ.